ನಾಗಮಂಗಲದಲ್ಲಿ ಹೊತ್ತಿಕೊಂಡಿದ್ದಂತಹ ಕೋಮು ಕಿಚ್ಚು ದಕ್ಷಿಣ ಕನ್ನಡದ ಕಡೆಗೂ ಕೂಡ ವಿಸ್ತರಿಸಿದೆ. ಬಂಟ್ವಾಳದ ಮುಸ್ಲಿಂ ಮುಖಂಡ ಹಾಕಿದ್ದ ಒಂದೇ ಒಂದು ಸವಾಲಿಗೆ ಬಂಟ್ವಾಳದಲ್ಲಿ ಬೆಂಕಿ ಹೊತ್ತಿಸಿರುವಂಥದ್ದು. ಕಲ್ಲು ತೂರಾಟಕ್ಕೂ ಕೂಡ ಇದು ವೇದಿಕೆ ಆಗಿದೆ. ಸದ್ಯಕ್ಕೆ ಪೊಲೀಸರು ಎಲ್ಲವನ್ನು ಕೂಡ ಹತೋಟಿಗೆ ತೆಗೆದುಕೊಂಡಿದ್ದಾರೆ. ಆದರೆ ಪಾಲಿಟಿಕ್ಸ್ ಮಾತ್ರ ಕಮ್ಮಿ ಆಗಿಲ್ಲ.
ನಿಕ್ಕ್ ತಾಕತ್ ಇತ್ತ್ಂಡ ಬೀಚ್ ರೋಡ್ ಕೈಕಂಬಡ್ ಓಲ್ ಬರ್ಪ.
ನಿಮ್ಮ ಸವಾಲಿಗೆ ನಾವು ಉತ್ತರ ಕೊಟ್ಟು ಬಂದಿದ್ದೇವೆ. ತಾಕತ್ತಿದ್ರೆ ಬಂದು ನಮ್ಮನ್ನು ತಡೆ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭಯೋತ್ಪಾದಕರಿಗೆ ಏನು ಭಯನೇ ಇಲ್ಲ.
ಕತ್ತಿಯನ್ನು ಕತ್ತಿಯಿಂದಲೇ ನಮ್ಮ ಪೂರ್ವಿಕರು ಎದುರಿಸಿದ್ದು. ನಾವು ಆ ಚಾಲೆಂಜ್ ಸ್ವೀಕಾರ ಮಾಡ್ತೀವಿ.
ಹಿಂದೂ ಮುಸ್ಲಿಮರ ಸಂಘರ್ಷಕ್ಕೆ ಕರುನಾಡು ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ರಣರಣ ಬೆಂಕಿಗೆ ಮಂಡ್ಯದ ನಾಗಮಂಗಲ ಕೆಂಪಗಾಗಿದ್ದಾಯ್ತು. ಅಲ್ಲಿ ಹೊತ್ತಿದ ಬೆಂಕಿ ಈಗ ದಕ್ಷಿಣ ಕನ್ನಡದಲ್ಲೂ ಧಗಧಗಿಸೋಕೆ ಶುರುವಾಗಿದೆ. ಹಿಂದುತ್ವದ ತವರೂರು ಅನ್ನೋ ಲೇಬಲ್ ಅಂಟಿಸಿಕೊಂಡಿರೋ ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತರು ಕೇಸರಿ ರಣಕಹಳೆ ಮೊಳಗಿಸಿದ್ದಾರೆ. ಮುಸ್ಲಿಂ ಮುಖಂಡನ ಸವಾಲ್ಗೆ ಕೆರಳಿ ಕೆಂಡವಾದ ಶರಣು ಪಂಪ್ವೇಲ್ ಪಡೆ ಸವಾಲು ಹಾಕಿದ್ದ ಜಾಗದಲ್ಲೇ ನಿಂತು ಅಬ್ಬರಿಸಿದೆ. ಮುಸ್ಲಿಂ ಮುಖಂಡನ ಸವಾಲ್, ಪಂಪ್ವೆಲ್ ಪಂಚ್. ನಾಗಮಂಗಲದಲ್ಲಿ ಎದ್ದಿದ್ದ ಗಣೇಶ ಗಲಾಟೆಯ ಕಿಡಿ ಇಡೀ ಕರುನಾಡಲ್ಲೇ ಧಗಧಗಿಸೋ ಸೂಚನೆ ಕೊಟ್ಟಿತ್ತು. ಇದೊಂದು ಕೋಮು ಸಂಘರ್ಷ ಅನ್ನೋದು ಬೆಂಕಿ ಬಿದ್ದ ದಿನವೇ ಗೊತ್ತಾಗಿ ಹೋಗಿತ್ತು. ಇದರ ಬೆನ್ನಲ್ಲೇ ಮುಸ್ಲಿಂ ಮುಖಂಡ ಹಾಗೂ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ವಾಟ್ಸ್ಆಪ್ನಲ್ಲಿ ಆಡಿಯೋ ಸಂದೇಶವನ್ನ ಹರಿಬಿಟ್ಟಿದ್ರು. ಧಮ್ ಇದ್ರೆ ಈದ್ ಮಿಲಾದ್ ಮೆರವಣಿಗೆಯ ಮುಂದೆ ಬಂದು ನಿಲ್ಲು ಅಂತ vhp ಮುಖಂಡ ಶರಣ್ ಪಂಪ್ವೆಲ್ಗೆ ನೇರ ಸವಾಲು ಹಾಕಿದ್ರು. ಇದರಿಂದ ರೊಚ್ಚಿಗೆದ್ದ ಹಿಂದೂ ಕಾರ್ಯಕರ್ತರು ಕೇಸರಿ ಕಹಳೆ ಮೊಳಗಿಸಿದ್ದಾರೆ. ಬಿಸಿ ರೋಡ್ನ ರಕ್ತೇಶ್ವರಿ ದೇವಸ್ಥಾನದ ಮುಂದೆ ಜಮಾಯಿಸ್ತಾ ಇದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದು ಹೋಯಿತು.
ಇವತ್ತು ಸವಾಲಿಗೆ ಉತ್ತರವನ್ನು ಕೊಡ್ಲಿಕ್ಕೆ ಸ್ವಯಂ ಪ್ರೇರಿತವಾಗಿ ಇವತ್ತು ಹಿಂದೂ ಕಾರ್ಯಕರ್ತರು ಇವತ್ತು ಬೀಚ್ ರೋಡ್ಗೆ ಬಂದಿದ್ದಾರೆ. ನಾನು ಯಾರು ಆ ಜಿಹಾದಿ ನಾಯಿ ಇದ್ದಾನೆ ಅವನಿಗೆ ಇವತ್ತು ಸವಾಲಾಗ್ತಾ ಇದ್ದೇನೆ. ಇವತ್ತು ನಿನ್ನ ಸವಾಲಿಗೆ ನಾವು ಉತ್ತರ ಕೊಟ್ಟು ಬಂದಿದ್ದೇವೆ. ತಾಕತ್ತಿದ್ರೆ ಬಂದು ನಮ್ಮನ್ನು ತಡೆಯಲಿ.
ಹಿಂದೂ ಕಾರ್ಯಕರ್ತರ ಸುನಾಮಿಯೇ ನುಗ್ಗಿ ಬರ್ತಾ ಇದ್ದಂತೆ ಪೊಲೀಸರ ಭದ್ರಕೋಟೆಯೇ ನಿರ್ಮಾಣವಾಯಿತು. ಹಾಗೋ ಹೀಗೋ ಮಾಡಿ ಪೊಲೀಸರು ಹಿಂದೂ ಕಾರ್ಯಕರ್ತರ ಆರ್ಭಟಕ್ಕೆ ಬ್ರೇಕ್ ಹಾಕಿದ್ರು. ಇದರ ಬೆನ್ನಲ್ಲೇ ಕೆಲ ಮುಸ್ಲಿಂ ಯುವಕರು ಹಸಿರು ಧ್ವಜ ಹಾರಾಡಿಸ್ತಾ ಕೇಕೆ ಹಾಕೋದಕ್ಕೆ ಶುರು ಮಾಡಿದ್ರು. ಇದು ಹಿಂದೂ ಕಾರ್ಯಕರ್ತರ ಪಿತ್ತ ನೆತ್ತಿಗೇರಿಸ್ತು. ಪರಿಣಾಮ ಪೊಲೀಸರು ಹೈರಾಣು. ಇನ್ನು ಹಿಂದೂ ಸಂಘಟನೆಗಳ ಪ್ರತಿಭಟನೆ ತಡೆದ ಪೊಲೀಸರ ವಿರುದ್ಧ ಬಿಜೆಪಿ ನಾಯಕರು ನಿಗಿನಿಗಿ ಕೆಂಡ ಕಾರಿದ್ದಾರೆ.
ಪ್ಯಾಲೆಸ್ಟೈನ್ ಧ್ವಜ ಹಿಡ್ಕೊಂಡು ಕಾರಲ್ಲಿ ರಾಜಾರೋಷವಾಗಿ ಹೋಗ್ತಾ ಇರುವಂಥದ್ದು, ಘೋಷಣೆ ಕೂಗ್ತಾ ಇರುವಂಥದ್ದು ನೋಡ್ತಾ ಇದ್ರೆ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ ಭಯೋತ್ಪಾದಕರಿಗೆ, PFI ಅವರಿಗೆ ಏನು ಭಯನೇ ಇಲ್ಲ.
ನಾವು ಯುದ್ಧವನ್ನು ಯುದ್ಧದ ರೀತಿಯಲ್ಲೇ ಎದುರಿಸಬೇಕು. ಯುದ್ಧವನ್ನು ಬೇಡ್ಕೊಳ್ಳೋದ್ರಿಂದ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ಕತ್ತಿಯನ್ನು ಕತ್ತಿಯಿಂದಲೇ ನಮ್ಮ ಪೂರ್ವಿಕರು ಎದುರಿಸಿದ್ದು. ಆ ರೀತಿ ಎದುರಿಸಿದರೆ ಮಾತ್ರ ನಮಗೆ ಉಳಿಗಾಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಆ ಚಾಲೆಂಜ್ ಸ್ವೀಕಾರ ಮಾಡ್ತೀವಿ.
ಇನ್ನು mangaluru ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಕೋಮುದ್ವೇಷ ಹೇಳಿಕೆಗಳಿಂದ ಈ ಗೊಂದಲ ಆಗಿದೆ. ಜಿಲ್ಲೆಯಲ್ಲಿ ಶಾಂತಿ ಭಂಗ ಆಗದಂತೆ ಕ್ರಮ ಕೈಗೊಂಡಿದ್ದೇವೆ ಅಂದ್ರು.
ಯಾರೇ ತಪ್ಪು ಮಾಡಿದ್ರೆ ಪೊಲೀಸ್ ಇಲಾಖೆಯವರು ನಿಷ್ಪಕ್ಷಪಾತವಾಗಿ ಕ್ರಮ ತಗೊಳ್ಳುವಂಥದ್ದು ಮತ್ತು ಏನಾದರೂ ಘಟನೆಗಳಾದಾಗ ಅದನ್ನು ಯಾವ ರೀತಿಯಾಗಿ ಇತ್ಯರ್ಥಪಡಿಸಬೇಕು, ಕಾನೂನು ಪ್ರಕಾರ ಮಾಡುವಂಥ ಪ್ರಯತ್ನ ನಮ್ಮ ಪೊಲೀಸ್ ಇಲಾಖೆಯನ್ನು ಮಾಡ್ತಾ ಇದೆ, ನಮ್ಮ ಜಿಲ್ಲಾಡಳಿತ ಕೂಡ ಮಾಡ್ತಾ ಇದೆ.
ಕೋಮು ಕಿಡಿ ಹೊತ್ತಿರೋ ಹೊತ್ತಲ್ಲೇ ಪ್ಯಾಲೆಸ್ತೀನ್ ಪೌರುಷ. ಕರುನಾಡಲ್ಲಿ ಈಗ್ಲೇ ಕೋಮು ಕಿಡಿ ಧಗಧಗಿಸ್ತಿದೆ. ಎಂಥ ಹೊತ್ತಲ್ಲೇ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಆಗ್ತಾ ಇದ್ದು ಪ್ಯಾಲೆಸ್ತೀನ್ ಬಾವುಟಗಳು ರಾರಾಜಿಸಿವೆ. ಕೋಲಾರ ಈದ್ ಮಿಲಾದ್ ಹಿನ್ನೆಲೆ ಕ್ಲಾಕ್ ಟವರ್ ಸರ್ಕಲ್ನಲ್ಲಿ ಮೆರವಣಿಗೆ ಮಾಡಲಾಗ್ತಿತ್ತು. ಈ ವೇಳೆ ಪ್ಯಾಲೆಸ್ತೀನ್ ಬೆಂಬಲಿಸಿ ಬಾವುಟ ಹಾರಿಸ್ತಾ ಇದ್ರು. ಇದನ್ನ ನೋಡಿದ ಹಿಂದೂ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೀತಾ ಇದ್ದಂತೆ ದೊಡ್ಡ ಹೈ ಡ್ರಾಮವೇ ನಡೆದು ಹೋಯಿತು. ಚಿಕ್ಕಮಗಳೂರಲ್ಲೂ 6 ಮಂದಿ ಅಪ್ರಾಪ್ತರು ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಇಡೀ ನಗರದಲ್ಲಿ ರೌಂಡ್ಸ್ ಹಾಕಿದ್ದಾರೆ. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಕೂಡಲೇ ಅಲರ್ಟ್ ಆದ ಪೊಲೀಸರು ಅಪ್ರಾಪ್ತರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಈದ್ ಮಿಲಾದ್ ಮೆರವಣಿಗೆ ಹಿನ್ನೆಲೆ ಹಿಂದೂ ಪರ ಸಂಘಟನೆಗಳು ಹಾಕಿದ್ದ ಫ್ಲೆಕ್ಸ್ ತೆರವುಗೊಳಿಸಿದ್ರು. ಇನ್ನು ಕೋಟೆನಾಡು ಚಿತ್ರದುರ್ಗದಲ್ಲೂ ಈದ್ ಮಿಲಾದ್ ಮೆರವಣಿಗೆ ವೇಳೆ ಪ್ಯಾಲೆಸ್ತೀನ್ ಜಿಂದಾಬಾದ್ ಘೋಷಣೆಗಳು ಮೊಳಗಿದೆ. ಕೊಪ್ಪಳದಲ್ಲೂ ಪ್ಯಾಲೆಸ್ತೀನ್ ಪರ ಬರಹಗಳು ರಾರಾಜಿಸಿವೆ. ಒಟ್ನಲ್ಲಿ ಶಾಂತವಾಗಿರೋ ಕರುನಾಡಲ್ಲಿ ಧರ್ಮದ ಕಿಚ್ಚು ಹಚ್ಚೋರಿಗೆ ಪೊಲೀಸರೇ ಪಾಠ ಕಲಿಸಬೇಕಿದೆ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.